ಓ, ಈಗ ಬಂದ? ಬರ್ಬೇಕು ಬರ್ಬೇಕು ಸಾವ್ಕಾರರು. ಏ, ಅದ್ಯಾಕವ, ಅದ್ಯಾಕಂಗ್ ಮಾತಾಡ್ತಿದ್ದಿ? ಎಲ್ಲಿಗೆ ಹೋಗಿದ್ಲೆ? ಏ, ಕೆಲ್ಸಕ್ಕೆ ಹೋಗಿದಕ್ಕಂತೋಡವ. ಏನ್ ಒಟ್ಕೊಂಡ ಒಟ್ಕೊಂಡದಿರ್ಲಿ, ಕೆಲ್ಸ ದುಡ್ಡು ಒಂದ್ ದಿವಸನುವೇ ನಿಮ್ಮ ಅವ್ನ್ ತಂದ್ಕೊಡದ ಮಟ್ಟದ ಅಂದಿಯ ನೀನು? ಏ, ಕಾಸು ಎಲ್ಲಿದ ತಂದ್ಕೊಡಕ್ಕೆ? ಸಾಲ ಆಗಿಲ್ಲ, ಎಲ್ಲ ಅದೆಲ್ಲ ಎಲ್ಲ ತೀರ್ಸ್ಬೇಕಲ್ಲ. ಯಾಕ ಸಾಕು, ಎಡ್ತಿ ಕೊಡಕ್ಕೆ ಸಾಕಾಯ್ಕಿಲ್ಲ, ಇನ್ನ ನಮಗ್ ತಂದ್ಕೊಟ್ಟನ? ಏ, ಯಾವಾಗ ಕಟ್ಕ ಬಂದ ಅವಳನ್ನ ಒಂದ್ ಪೈಸನ್ ತೋರ್ಸಕ್ಕಿಲ್ಲ ಕನಕ. ಹ್ಞೂ, ಅವಳೆಯ ಎಲ್ಲಾನು ಬಂದಿದ್ನೆಲ್ಲ ಅವಳೇ ಕಿತ್ಕ ಕಿತ್ಕೊಂಡ್ ಮಡಿಕತ್ತಾಳೆ. ಏನೋ ಅವ್ವನ್ ಕೊಡು ಅಪ್ಪನ್ ಕೊಡು ಅಂತ ಹೇಳ್ಕೊಟ್ಟಾಳ ಇವಳು. ಅವಳಿಗೆ ಸಾಕಾಯ್ಕಿಲ್ವಲ್ಲ, ಒಂದ್ ಪೈಸಾ ಕೊಡಕಿಲ್ಲ ಕನಕ, ನಿನ್ ಖರ್ಚು ಮಡಿಕೋ ಮಟ್ಟು ಅಂತ. ಅವ ಹೋದೋರತನ 500 ರೂಪಾಯಿ ಕೊಟ್ಟಲ್ಲವ. ಇವು ಮಾತ್ರ ನೆನ್ಪು ಬಂದ್ಬಿಡ್ತವೆ. 500 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ನಂಗೆ ಕೊಡವೆಲ್ಲವ. ಎಡ್ತಿಗೆ ಸಾವಿರ ಸಾವಿರ ರೂಪಾಯಿ ತೆಗ್ದು ತೆಗ್ದು ಎಳೆ ನೀನು. ನಮಗೆ 100 ರೂಪಾಯಿ 200 ರೂಪಾಯಿ ಕೊಟ್ಬಿಟ್ಟು ಮುಚ್ಚಿಸ್ಬಿಡು ಬಾಯ. ಎಲ್ಲ ಸರಿ ನೀನು ಎಡ್ತಿಯಲ್ಲ, ಇಲ್ಲಿ ಯಾರು ಮಾಡೋರು ಕೆಲಸ ಎಲ್ಲನೂ? ಅವ ಊರ್ಗೋಗಡೆ ಸುಮ್ಮನಿರು, ಅದು ಯಾಕಂಗೆ ಆಡ್ತಿದ್ದೀನಿ ನೀನು? ಅಲ್ಲ ಕಲ, ಏನೋ ಅವ್ರ ಅಣ್ಣನ್ಗೂ ಹುಷಾರಿಲ್ಲ ಅನ್ಬಿಟ್ಟು ಓದಾಡು ನೋಡ್ಕೊ ಬರ್ಬೇಕು. ಏನ್ ಅಲ್ಲೇ ಉಳ್ಕೊಳಂಗವಳಲ್ಲ? ಇಲ್ಲಿಗೆ ಬಂದ್ರೆ ಕೆಲಸ ಕೆಮ್ಮಿ ಎಲ್ಲ ಮಾಡ್ಬೇಕಾಯ್ತದೆ, ಮಟ್ಬೇಕಾಯ್ತದೆ ಅನ್ಬಿಟ್ಟು ಅಲ್ಲೇ ಉಳ್ಕೊಬಿಡವಳ. ಉಗಾದಿ ಹಬ್ಬ ಅದೆಲ್ಲ ಒಮ್ಮೆಗೆ ಮುಗಿಸ್ಕೊ ಬರ್ಲಿ ತಕೋ. ಅದು ಯಾಕಂಗ್ ಆಡ್ತಿದ್ದಿ ನೀನು? ಈಗ ಬಂದ್ಬಿಟ್ಟು ಇನ್ನೊಂದ್ಸರಿ ಹೋಗಕ್ಕಾಗದ? ಇನ್ನೊಂದ 5-6 ದಿವಸ ಅದೇ, ಒಮ್ಮೆ ಮುಗಿಸ್ಕೊ ಬರ್ತಾಳಂತೆ. ನೀನೊಳೆ ಚೆನ್ನಾಗಿ ಆಡ್ತಾ ಕೂತಿದ್ದಿ, ಅದೇ ಕಂಗ್ ಆಡ್ತಿದ್ದಿ? ಬಿಡು, ಸರಿ ಹೋಗಿ ಒಟ್ಕೊಂಡು ಹೋಗಿ. ಕೇಳ್ದಕ್ಕ ಕೇಳ್ದ ಏನ್ ಬುದ್ಧಿಯಾ? ಅದಕ್ಕೆ ಮಗ ಹಿಂಗೆ ಸ್ವರ್ಗೋಗಿದ್ದಿ ನೀನು, ಅದಕ್ಕೆ ಹಿಂಗಿದ್ದಿ, ಅದಕ್ಕೆ ಹಿಂಗೆ ಯೋಚನೆ ಮಾಡಿ ಅಂತ. ಇವನು ಒಂದ್ ಮಾತು ಕಿವಿಗೆ ಹಾಕಳಕಿಲ್ಲ ಕನಕ, ಒಂದ್ ಮಾತು ಕೇಳಕಿಲ್ಲ. ಹೇಳ್ತೀಯಾ ತಲೆ ಮೇಲೆ ಕೂರ್ಸ್ಕೊಂಡ್ ಮೆರೆಸ್ತಾ ಕೂತವನೆ. ನಾನು ಅಂತಾವನೆ, ಇಲ್ಲ ಒಂದ್ ದಿವಸ ಇಲ್ಲ ಒಂದ್ ದಿವಸ ನಿನಗೆ ಸರಿಯಾಗಿ ಮಾಡ್ಬಿಟ್ಟು ಹೋಯ್ತಾಳೆ ಕತೆ, ಸುಮ್ಮನಿರು ನೀನು ಅಂತ ಹೇಳ್ತೇವನಿ. ಸರಿಯಾಗಿ ಮಾಡ್ತಾಳೆ, ನಾನು ಹೇಳೋದೇನು ಸರಿಯಾಗಿ ಮಾಡ್ತಾಳೆ ಕತೆ. ಸಂಜೆ ಗಂಟ ಹಿಡ್ತಿ ಹಿಡ್ತಿ ಅಂತ ಅವಳು ಹಿಡ್ ಸೆರ್ಗಿಡ್ಕ ಸುತ್ತಾ ಇರ್ಲಿ. ಒಂದ್ ದಿವಸ ತೆಂಗಿನಕಾಯಿ ಚಿಪ್ ಕೊಟ್ಬಿಟ್ಟು ಹೋಯ್ತಾಳೆ ಕತೆ. ಅಲ್ಲ, ಯಾಕಂಗ ಆಡೋರ ಕಣೆ ಇವ್ರೆಲ್ಲವ. ಅದು ಯಾಕಂಗ ಆಡಿ ಹೊಟ್ಟೆ ಉರ್ಸೋರ, ನಮಗೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತವೆ ಹಾಳಾದವು. ಥು. ಅಲ್ಲ ಕಲೆ, ಹೆಡ್ತಿ ಸೆರ್ಗಿಡ್ಕ ಸುತ್ತಿದ್ಯಲ್ಲ, ಏನ್ ಸುಬ್ಬಟಿಯ ನೀನು? ಗಂಡ್ಸಲ್ವಾ? ಅವ ಯಾಕೆ ಹಿಂಗ ಆಡ್ತಿದ್ದೀನಿ? ತಲೆ ಕೆಡ್ಸ್ಕೊಬೇಡ ಅಂತ ಅಂದಿಲ್ವಾ? ನಾ ಬಾಯಿ ಮುಚ್ಚು, ಬಾಯಿ ಮುಚ್ಚು ಕತೆ. ಓ, ತಲೆ ಕೆಡ್ಸ್ಕೊಬೇಡ್ದು. ಎತ್ತಿ ಮಾಡಿ ಸಾಕಿಲ್ವಾ ನಿಮ್ನ ಆಗ್ಲಿಂದವ? ಈಗ ಒಂದ್ ಮಾತನ್ಬಿಟ್ಟು ತಲೆ ಕೆಡ್ಸ್ಕೊಬೇಡಿ ಅಂತ. ನೋಡ್ದೆ ಅಕ್ಕ, ನೋಡ್ದ? ನಿನ್ ಮುಂದೆನೆ ಹೆಂಗ್ ಆಡೋನು, ನೀನ್ ಇಲ್ದಿದಾಗ ಹೆಂಗ್ ಆಡೋನು ಅಂತ ಒಂದ್ ಮಾತು ಕಿವಿಗೆ ಹಾಕೊಳಕಿಲ್ಲ ಕನಕ. ಏನಾರು ಹೇಳ್ಬಿಟ್ರೆ ಬಂದ್ಬಿಡ್ತಾನೆ ಜಗಳಕ್ಕೆ, ಜಗಳಕ್ಕೆ ಬಂದ್ಬಿಡ್ತಾನೆ ಕನಕ. ಹ್ಞೂ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಅವನ ಜೊತೆ ಗಾಡಿ. ಏನ್ ಮಾಡೋದು, ಏನ್ ಮಾಡೋದು ಹೇಳು. ಹೇಳದ್ ಮಾತು ಕೇಳಕ್ಕಿಲ್ಲ ಕತೆ, ಕೇಳಕ್ಕಿಲ್ಲ. ಬೇಕಾರೆ ಮಾಡ್ಕ ತಿನ್ನು ನೀನು, ಅವ್ಳಿಗೆ ಏನು ಹಿಂಸೆ ಕೊಡ್ಬೇಡ ಅಂತಾನೆ ಕನಕ. ಉಂಕಲ ಆಗ್ಲಿದ ಸಾಕಿ ಬೆಳೆಸಿ ತಿಕ್ಕ ಮುಖ ಎಲ್ಲ ತೊಳೆದು ಮಾಡಿ ಮಟ್ಟಿದ್ಕೆ ಸರಿಯಾಗಿ ಮಾಡ್ತಾ ಇದ್ದೀರಿ ಕತೆ. ಹ್ಞೂ, ಅಲ್ಲ ಕಂದೊಡವ, ನೋಡ್ ನಿಮ್ಗ ನೋಡ್ದ, ಸಾಕಿ ಬೆಳೆಸಿದ್ಕೆ ಹಿಂತಿರ್ಕೊಂಡ್ ಮಾತಾಡಂಗು ಆಗ್ಬಿಟ್ಟಕಂತ ತಕೋ ನಿನ್ ಮಗ. ಹಿಂತಿರ್ಕೊಂಡ್ ಮಾತಾಡಂಗ ಆದ. ನಾನೆಲ್ಲೋ ಮರ್ಯಾದೆ ಕೊಡ್ತಾನೆ ದೊಡ್ಡವನ್ಗೆ ಅಂತ ನಾನು ಅನ್ಕೊಂಡ್ರೆ ಇದೇನೇ ಮಗ ಹಿಂಗ್ ಮಾತಾಡ್ತಾನಲ್ಲ. ನಾನ್ ಬರಕಿಲ್ಲ ತಕೋ ತಕೋ ನಿಮ್ಮಟ್ಟಿಗೆ. ನಾನು ಯಾತಿಗೆ ಬರನೆ, ಒಯ್ತೀನಿ ನಾನು. ನೋಡುದ್ರಾ ನೋಡು. ಅಲ್ಲ, ನನಗೆ ಬೊಯ್ದಿ ಮಾಡಿ ನಾ ಬೇಜಾರ್ ಮಾಡಿ ಸಾಕಾಗಿಲ್ಲಲ್ದಾನೆಯ, ಇವಳಿಗೂ ಹಂಗೆ ಮಾಡ್ತಿದ್ಯಲ್ಲ ನೀನು? ಅಲ್ಲ ಕಲ, ಅದು ಯಾಕಂಗಡಿ ನೀನು? ನಮ್ಮ ಅಕ್ಕನಿಗೂ ಹೆಂಗ್ ಮಾಡ್ತಿದ್ದೀರ ನಿನ್ಗೊಂದು ಚೂರಾರುವೆ?
ಇದು ಬೇಡವಲ್ಲ? ನಯ ವಿನಯ ಬೇಡವಾ? ಬುದ್ಧಿ ಬೇಡವಾ? ಅದು ಯಾಕಂಗ ಆಡಿ ನೀನು? ಬತ್ತವ ಐತಿ ಈಚ್ಕಂತ ನೀನು ಹೇಳಿದ ಮಾತು ಕೇಳ್ತಿರ, ಕತೆ ಕೇಳ್ತಿರ ಕಂತಕೋ. ನಿನ್ಗೆ ಹೆಂಗ್ ಬೇಕು ಹಂಗ ಆಡ್ತಾ ನಿಂತಿರು ನೀನು, ಆಡ್ತವ. ಏ ಅಲ್ಲ, ಅದೇ ಕಂಗ ಆಡಿರಿ ಇಬ್ರುವೇ. ಸರಿ, ಏನೀಗ? ಅಲ್ಲ ಕಲ, ನೀನು ಹೇಳ್ತೀಯ, ಎಷ್ಟು ಇರ್ಸ್ಬೇಕು ಅಷ್ಟು ಇರ್ಸೋದ್ ಕಲಿ. ತಂದ್ಕೊಡು ಮುಟ್ಟು ಬೇಡ ಅಂತಂದು ಯಾರು ತಲೆ ಮೇಲೆ ಕೂರ್ಸ್ಕೊ ಕೂತ್ಕೋಬೇಡ. ಎಲ್ಲಕ್ಕೂ ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅನ್ನೋದ ಬುಟ್ಟಾಕ್ಬಿಟ್ಟು ನಿಮ್ಮ ಅವ್ವ ಇಲ್ವಾ ಕೇಳ್ಬಿಟ್ಟು ಮಾಡು. ಏನೋ ಸಾಮಾನು ತಂದೆ ಆಗ್ತಿದ್ದಿ, ಬೇಯಿಸ್ಕೊಂಡು ಇಟ್ಟಿದ್ದೀರ ಕೇಳು ಮಗಿನ ನೋಡ್ಕೊಂಡು. ಅದು ಬಿಟ್ಬಿಟ್ಟು ಎಲ್ಲಾನು ಯಾವಾರನ್ನೆಲ್ಲನೂ ಅವಳ ಕೈಗೆ ಕೊಟ್ಬಿಟ್ಟು ಅವಳು ಹೇಳ್ದಂಗೆ ಮಾಡ್ಕೊಂಡು ನಿಂತ್ಕೊಬೇಡ. ಇನ್ನೊಂದು ದಿವಸ ಅಂತಾಳೆ ಕಲ, ನಿಮ್ಮ ಮನೆ ಬೇಡ, ಬೇರೆ ಮನೆಗೆ ಹೋಗದ ಹೋಗದ ಅಂತಾಳೆ, ಓದಿಯಾ? ನಿಮ್ಮ ಅವ್ವ ಬೇಡ ಬಿಟ್ಬಿಡು ಅಂತಾಳೆ, ಬಿಟ್ಬಿಟ್ಟಿಯಾ? ಅಕ್ಕ ತಂಗಿರ ಸಂಬಂಧ ಬೇಡ ಅಂತಾಳೆ, ಬಿಟ್ಬಿಟ್ಟಿಯಾ? ಹಾಂ, ಎಡ್ತಿ ಮಾತು ಕೇಳ್ಕೊಂಡು ಕೇಳ್ಕೊಂಡು ನೀನು ಕೂತಿರು. ಮನೇಲಿ ಎಲ್ಲರೂ ಹಾಂ ಹೆಂಗಿರ್ಬೇಕು? ಇವನು ಒಂದು, ನೀನು ಒಂದು, ನೀನು ಒಬ್ಬನೇ ಕರ ಹಿಂಗೆ ಆಡೋದು, ಬೇರೆ ಯಾರು ಹಿಂಗೆ ಆಡಕ್ಕಿಲ್ಲ ಕಲ ಎಲ್ಲವ. ಹಾಂ, ಮರ್ಯಾದೆಯಿಂದ ಇರ್ತಾರೆ. ನೀನು ಒಬ್ಬನೇ ಹಿಂಗೆ ಆಡೋದು, ಎಡ್ತಿ ಎಡ್ತಿ ಅಂತ ಏನು ಸೀನ್ಗಿಲ್ದಾರ ಅವಳ ಅವಳು? ನೋಡೋಕೋಸಿ ತೆಳ್ಳಗೆ ಬೆಳಗ್ಗೆ ಇದ್ಬಿಟ್ರೆ ಸಾಕ್ಲಾ? ಬುದ್ಧಿ ಬೇಕು ಕಲ, ಬುದ್ಧಿ ಬುದ್ಧಿ ಬೇಕು. ನೋಡಕ್ಕೆ ಅಂದ ಚಂದ ಇದ್ರೆ ಸಾಕಾಯ್ಕಿಲ್ಲ. ಎಲ್ಲ ಇರೋದೆಲ್ಲ ಬರೀ ಮನೆ ಮುರುಕ್ ಬುದ್ಧಿ, ಒಂಚೂರಾರು ಒಳ್ಳೆ ಬುದ್ಧಿ ಇದ್ದದವಳು ತಾವು. ಬಂದ್ಬಿಟ್ಟು ನಮ್ಮ ಅಕ್ಕನೂ ನನ್ನ ಮಗನೂ ಬೇರೆ ಮಾಡ್ಬಿಟ್ಲು, ನನ್ನ ತಂಗಿನೂ ನನ್ನ ಮಗನೂ ಹಾಂ ಬಂದು ಬೇರೆ ಮಾಡ್ಬಿಟ್ಲು ಮನೆ ಹಾಡಿ ಅವಳು. ಅವಳನ್ನೇ ಅವಳ ಪರ್ವನೇ ವಹಿಸ್ಕೊಂಡು ವಹಿಸ್ಕೊಂಡು ನೀನು ನಿಂತಿರ್ತಿದೆಯಲ್ಲ, ಗೊತ್ತಾಯ್ತದೆ ಕಂತಕೋ, ಗೊತ್ತಾಯ್ತದೆ. ಈಗ ಯಾಕೆ ನಮ್ಮ ದೊಡ್ಡವ ಯಾತಕ್ಕೆ ಅಂತಿದ್ಲು, ನಮ್ಮ ಅವ್ವ ಯಾತಕ್ಕೆ ಅಂತಿದ್ಲು ಅಂತ ಈಗ ಗೊತ್ತಾಯ್ತಿಲ್ಲ ನಿಮಗೆ. ಇನ್ನೊಂದು ಸ್ವಲ್ಪ ದಿವಸ ಕಾಲ ಸಮಯ ಹೋದಂಗೆ ಎಲ್ಲ ತಿಳಿತದೆ. ನಾವು ಯಾಕಂಗೆ ಬಡ್ಕ ಸಾಯ್ಬೇಕು? ಸುಮ್ಮನೆ ಕೆಲಸ ಇಲ್ಲ ನಮಗೂ. ಒಂದು 4 ದಿವಸ ತಾಳು, ನಾನು ನೋಡ್ಕೊಂಡು ಮಾತಾಡ್ಸ್ಕೊಂಡು ನೆಮ್ಮದಿ ಇದ್ಬಿಟ್ಟು ಹೋಗೋದ ಅಂದರೆ ಇವನು ನನ್ನ ತಂಗಿ ಕೊಡ್ತಿರೋ ಕಷ್ಟವ ನೋಡಿ ಸಹಿಸಕ್ಕಾಯ್ತಿಲ್ಲ. ಹೇಳಿದ ಮಾತಾ ಕೇಳು ನೀನು. ಸಂಜೆ ಗಂಟೆ ಎಡ್ತಿ ಎಡ್ತಿ ಅಂತ ಅನ್ಬೇಡ. ಅವಳು ಪಾಡ್ಗಡ್ಡ ಬಿಸಾಕ್ಬಿಟ್ಟು ದುಡ್ಡು ಪಟ್ನೆಲ್ಲನೂ ತಂದು ನಿಮ್ಮ ಅವ್ವನ್ ಕೊಡು, ಯಾವಾರ ಮಾಡ್ಕೊಂಡು ಹೋಗ್ಲಿ. ತಂಗಿನ ಕರ್ದೆ ಬಾವುನ್ಸದ ಮಟ್ಟದ ಅನ್ನಕ್ಕಿಲ್ಲ. ನಿನ್ನಿಷ್ಟಕ್ಕೆ ನೀನು ಇದ್ಬಿಡು ನೀನು. ಹಂಗಾದ್ರೆ ಆದದ ಮನೇಲಿ ದೊಡವ. ಅದು ಯಾಕಂಗಡಿ ನೀನು? ಏ ಸುಮ್ಮನೆ ಬಂದಿದಿ, ಆರಾಮಾಗಿರು. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡು? ಅವ್ವ ಅಂದ ಎಲ್ಲನೂ ಅವ್ವನ ಮಾತು ಕೇಳ್ಬೇಡ. ಅವ್ವನ ಮಾತು ಇತ್ತಾಗ ಬಿಟ್ಟಾಕ್ಬಿಟ್ಟು ನಿನ್ನ ನೆಮ್ಮದಿಯಾಗಿರೋದ್ ಕಲಿ ನೀನು. ಅವ್ವನ ಮಾತು ಮಾತಾ ಕೇಳ್ತಾ ಕೂತ್ಕೊಬೇಡ ನೀನು. ಅವ್ವ ಹಂಗೆ ಯಾಕತೆ? ಅವ್ವನ ಮಾತು ಕೇಳ್ತಾ ಕೂತ್ಕೊಂಡ್ರೆ ನಿನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ಕೊಂಡು ಸುಮ್ಮನೆ ಕುಣ್ದಾಡ್ಬೇಕಾಯ್ತದೆ. ಅವ್ವ ಸುಮ್ಮನಿರು. ಏನು ಬೇಕು ಬಾಡ್ತಿಂದಿಯಾ? ಏನಾದ್ರು ತರನಾ? ಅಯ್ಯೋ, ನೀನು ಬಾಡು ಬೇಡ, ಮೀನು ಬೇಡಕಂತ. ಏನು ಮಾಡಕಪ್ಪ ನೀನು ಬಾಡು ಮೀನು? ನಿಮ್ದು ಇಲ್ದಿರೋದ್ ಮೇಕೆ ನನ್ನ ತಂಗಿಗೆ ಬೇಡಕತೆ. ನೀನೇ ತಿನ್ನವ, ನೀನೇ ತಿನ್ನು, ನಾನು ಒಯ್ತೀನಿ.